ಕೇಳನೆ ಕೇಳನೆ ಮಗ ಕರೆದ್ಬಿಟ್ಟು ಇವಳಿಗೆ ತಗೊಂಡೋಗಿ ಮೀನು ಸಾರ ಕೊಡಕ್ಕೆ ಹೋಗಿದ್ಲು ಅಂತ ಕೇಳೋಸಿಯೇ. ಇವತ್ತು ಇದು ಮಾಡಾಳ, ಇನ್ನೊಂದು ಇನ್ನೊಂದು ಮಾಡ್ತಾಳಪ್ಪ. ನೀನು ಕೇಳಲಿಲ್ಲ ಅಂದ್ರೆ ಸರ್ ಬಂದದ ಅದೇನು ಕೇಳು. ಅಲ್ಲ ಕನಕ, ಇವಳು ಯಾಕೆ ತಗೊಂಡೋದ್ಲು? ನಾನು ಅವತ್ತೇ ಹೇಳಿನಿ, ಹಾಂ ನೋಡು, ಅವಳಿಗೆ ಏನು ಕೊಡೋದು ಬೇಡ, ಬಿಡೋದು ಬೇಡ, ಅವಳು ಸವಾಸು ಬೇಡ ನಮಗೆ, ನನ್ನ ಮಾನ ಮರುವದಿ ಕಳ್ದ್ಬಿಟ್ಟು ಹೋದವಳು ಸುದ್ದಿ ನಮ್ಗೆ ಯಾಕೆ ಅಂತ ಹೇಳಿಂತಾನೆ. ಇವಳು ಯಾಕೆ ನಡುಸ್ತಾನೆ ಮಾಡ್ತಿದ್ದಾಳೆ ಗುಟ್ಟು ಗುಟ್ಟನೇ? ಕೇಳು ಅದನ್ನೇ ಅಂತ ಹೇಳ್ತಾ ಇರೋದು. ನೀನೇ ತಲೆ ಮೇಲೆ ಕತ್ತಿಸ್ ಹತ್ತಿಸ್ಕೊಂಡು ಕುಂತಿರ ಕುಣ್ಸ್ಕೊಂಡಿರೋದವಳನ್ನ ಕಣೆ. ಅವಳು ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ಬಿಟ್ಟು ಸರಿ ಆಯ್ತದೆ. ನಿಮಗೆ ಬುದ್ಧಿಲ್ಲ ಹಾಕು, ನಾವು ಹೇಳ್ಕೊಟ್ರೆ ನಮ್ಮ ಅಕ್ಕ ಚಾಡಿ ಹೇಳಕ್ ನಮಗೆ ಅಂತೀಯೇ. ಏನಾರು ಮಾಡ್ಕೋಗಿ ಕೇಳು ಕೇಳು. ಇವತ್ತು ಇದಾಗದೆ ಇನ್ನೊಂದು ದಿವಸ ಇನ್ನೊಂದು ಮಾಡ್ತಾಳಪ್ಪ. ಆಮೇಲೆ ಸುಮ್ಮನೆ ಯಾಕದ ಅದೇನು ಕರ್ದ್ಬಿಟ್ಟು ಕೇಳನೆ, ಯಾಕೆ ಯಾಕೆ ಮೀನು ಸಾರು ತಗೊಂಡೋಗಿ ಕೊಟ್ಟೆ ನೀನು ಅಂತ. ಎತ್ತಿರೋದು ನಿನ್ಗಿಂತವ ಅವಳಿಗೆ ಪ್ರೀತಿ ಜಾಸ್ತಿ ಉಕ್ಕರಿತದ. ಅದೇ ನಾಟಕ ಅಂದರು ಹೇಳ್ಬಿಟ್ಟು ತಗೊಂಡೋಗಿ ಕೊಡೋಳು, ತಗೊಂಡೋಗಿ ಕೊಡ್ತೀನಿ ಕನ್ನತ್ತಿದ್ರೆ ಬೇಡ ಅಂತಿದೆ. ಹಂಗಾರೆ ಅವಳ ದೃಷ್ಟಿಲಿ, ಮುದ್ಲಕ್ಷ್ಮಿ ದೃಷ್ಟಿಲಿ ನೀನು ಕೆಟ್ಟವಳು, ಅವಳು ಒಳ್ಳೆ ಮಾಡ್ತಾವಳು ಅವಳು, ಗೊತ್ತಾ? ಯಾಕೆ ತಗೊಂಡೋಗ್ಬೇಕಾಯ್ತು ಇವಳು? ಕೇ ಹೇಳ್ದಾನೆ ಕೇಳ್ದಾನೆ ಇನ್ನೊಂದು ದಿವಸ ಇನ್ನೊಂದು ಇನ್ನೊಬ್ರಿಗೆ ಯಾರು ಕೊಟ್ಬಿಡ್ತಾಳಪ್ಪ. ಏನಾರೇ ಏನಾರು ಅಕ್ಕಿಯೋರು ಆಗಿಯೋ ಬತ್ವೋ ಯಾರು ಕೊಟ್ಬಿಟ್ರೆ ಆಮೇಲೆ ಏನು ಮಾಡಿ ಕೇಳ್ಕೋಬೇಕು ತಾನೆ. ಅಸ್ಲಿ ಗಂಟೆ ಅವಳನ್ನ ಮುಂದೆ ಬಿಟ್ಕೊಬೇಡ ಅಂತ ನಿನ್ಗೆ ಎಷ್ಟು ಸತಿ ಹೇಳೋದು ನಾನು, ನಿನಗೆ ಬುದ್ಧಿ ಇಲ್ಲ. ಸೊಸೆ ನಾನು ಹಾಕಿದ ಗೆರೆ ದಾಟಕ್ಕಿಲ್ಲ ಗೆರೆ ದಾಟಕ್ಕಿಲ್ಲ ಅನ್ಕೊಂಡು ನೀನು ಆರ್ತಿ ಯಾವ ತರ್ವ ಹೇಳ್ತೀನಿ ಸುಮ್ಕಿರು. ಸ್ವಲ್ಪ ಪಾತ್ರೆ ಬೆಳಗ್ತಾವಳೆ ಬದ್ಲಿ ಸುಮ್ಕಿರು ಕೇಳ್ತೀನಿ. ಯಾಕೆ ಕೊಟ್ಟೆ ನೀನು? ನಿನ್ಗೆ ಯಾರು ಹೇಳ್ದಾರು ಕೊಡಕ್ಕೆ? ಯಾರು ಹೇಳಿ ಕೇಳಿ ಕೊಟ್ಟೆ? ಇವತ್ತು ಇಷ್ಟು ಮಾಡಿರೋಳು, ಮುಂದಕ್ಕೆ ಇನ್ನೇನು ಮಾಡಕ್ಕಿಲ್ಲ ಅಂತ ಏನು ಗ್ಯಾರಂಟಿ ನಿಂದು ಅಂತ ಕೇಳ್ತೀನಿ ಸುಮ್ಕಿರಿಗ. ಆತೆ ಬನ್ನಿ ಊಟ ಮಾಡಿ. ಯಾಕತ್ತೆ ಯಾಕೊಂಥರ ಇದ್ದೀರಲ್ಲ? ಇನ್ನೇನವ ಇನ್ನೇನು, ನಮ್ಮ ಮನೆ ಒಳಗೆ ನಮ್ಮ ಕಾಣ್ದಂಗೆ ಏನೇನು ನಡೀತದೆ ಮನೆ ಒಳಗೆ ಅಂತ ನಮಗೆ ಗೊತ್ತೈತೆ ಅಲ್ವಲ್ಲ, ಇನ್ನೇನು ಸಪ್ಕಿಲ್ದನೆಯ? ಏನಾಯ್ತು, ಯಾಕೆ ಹಿಂಗಂತ ಇದ್ದೀರಿ? ಯಾರೇನಂದ್ರು ಅವ್ರೇನಾರು ಅನ್ಗಿಂದ್ರ? ಅವನೇಕಂದನು ಅವ್ನಿಗೆ ಗೊತ್ತಾ? ಮತ್ತೆ ಏನಾಯ್ತತೆ ಏನಾಯ್ತು ಅಂತ ಹಿಂಗಂತ ಇದ್ದೀರಿ? ಇನ್ನೇನಾಗಬೇಕು ಇನ್ನೇನಾಗಬೇಕು ಅಂತ ನಾನು ಎಷ್ಟು ಸತಿ ಹೇಳಿದೆ ನಿನಗೆ, ಎಷ್ಟು ಸತಿ ಹೇಳಿದನು? ಆ ಮುದ್ಲಕ್ಷ್ಮಿಗೆ ನಮ್ಮ ಮನೆ ಒಳಗಿನ ಒಂದು ಲೋಟ ನೀರನ್ನು ಕೊಡಬೇಡ, ಆ ಒಂದೇನು ತಗೊಂಡು ಕೊಡಬೇಡ ಅಂತ ನಾನು ಹೇಳಿನಿಲ್ವಾ? ಅವತ್ತೇ ಹೇಳ್ದೆ ತಾನೆ ನೀನು ಹೋಗಿ ಮಾತಾಡ್ಸಕ್ ಹೋದಿಸ, ಇನ್ನೊಂದು ದಿವಸ ಅವ್ರ ಮನೆ ಹೋಗ್ಬೇಡ, ಅಲ್ಲಿ ಮಾತಾಡ್ಸಕ್ ಹೋಗ್ಬೇಡ ನೀನು ಅಂತ ಹೇಳಿನಿವ ನಾನು. ಏನು ನೀನು ಹೇಳ್ತಾ ಹೇಳ್ತಾ ಹೆಚ್ಚು ಮಾಡ್ತಿದ್ದಿಲ್ಲ? ಯಜಮಾನ್ಗೆ ಕೊಟ್ಟಿದ್ದಾರಾ? ನನ್ನ ಹೊಟ್ಟೆ ಹುಟ್ಟಿದ ಮಗಳನ್ನ ನಾನೇ ಬೇಡವೇ ಬೇಡ, ನನಗೆ ಇವ್ಳು ಸವಾಸ ಬೇಡ ಅಂತ ಬುಟ್ಟಕ್ಕಿಂತಾನೆ ನೀನು ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ನೀನು ಯಾಕೆ ಹಿಂಗೆ ಆಡ್ತಿದ್ದೀ ಅಂತ ನನಗೆ ಬೇಡದವ್ರು ನಿನಗೇನು ನಿನಗೇನು ಅಂತ ಬಾಯ ಮುಚ್ಕೊಂಡಿರೋದು ಕಲಿಬೇಕು ತಾನೆ ನೀನು? ಹಂಗಾರೆ ನಮ್ಮ ಮಾತು ಬೆಲೆ ಇಲ್ವಾ? ಬೆಲೆ ಬೇಡ. ಓ ಪರವಾಗಿಲ್ಲ, ನೀನು ಸುಮಾರು ಕಲ್ತಿದ್ದಿ ಬುದ್ಧಿಯ. ನಾನು ನನ್ನ ಸೊಸೆ ಒಳ್ಳೆಯವಳು ಒಳ್ಳೆಯವಳು ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತಾಳೆ ಅಂತ ನಾನು ಅನ್ಕೊಂಡ್ರೆ ನೀನು ಕದ್ದು ಮುಚ್ಚು ಹೋಗೋದಂಥದ್ದು ಏನಿದ್ದದು ನೋಡಿದ್ರೆ ಏನೋ ಹಾಕಿಲ್ಲ. ಹಾಂ ನಾನು ನಂಬಿಕೆ ನಿನ್ನ ಮನೇಲಿ ಬಿಟ್ಟು ಹೋಗೋದು ಸಂದವೇ. ನಾವು ಅಲ್ತಕೋಲಿ ಎಲ್ಲೋ ಅಲ್ಲಿ ನಿನ್ನ ಮನೆಗೆ ಜವಾಬ್ದಾರಿ ವಹಿಸ್ಬಿಟ್ಟು ಹೋಯ್ತೀವಿ. ನೀನು ಅತ್ತಾಗ ಹೋಯ್ತಿ, ಇತ್ತಾಗೆ ಕಳ್ರೆ ನುಗ್ಬಿಟ್ರು, ಇಲ್ಲ ಏನಾರ ಆಗೋಯ್ತು ಆಗ ಆಗ ಯಾರೋಣೆ ಯಾರೋಣೆ ಹೇಳು, ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ? ಓ ಯಾಕೆ ಕೊಡಕ್ಕೆ ಹೋಗ್ಬೇಕಾಗಿತ್ತು ನೀನು ಮುದ್ದಲಕ್ಷ್ಮಿ ಸಾರ? ಸಾರು ತಗೊಂಡೋಗಿ ಮೀನು ಸಾರು ಕೊಟ್ಟಿಲ್ವ ನೀನು? ಅಯ್ಯೋ ಅತ್ತೆ, ನೀವು ಬೇಜಾರು ಮಾಡ್ಕೊಬೇಡಿ ಕಣತೆ. ಮೀನು ಸಾರು ಮಾಡಿದ್ವಲ್ಲ, ಮುದ್ಲಕ್ಷ್ಮಿಗೆ ಮೀನು ಸಾರು ಅಂದ್ರೆ ಇಷ್ಟ ಅಲ್ವಾ? ಅದಲ್ದನೆ ಪಾಪ ತುಂಬುದು ಬಸ್ರಿ, ಅದು ಹೆಂಗೆ ಉಣ್ಣಕ್ಕೆ ಮನ್ಸು ಬಂದದು, ಅದಕ್ಕೆ ತಗೊಂಡೋಗಿ ಕೊಟ್ಟೆ ಕಣತೆ. ನಿಮ್ಗೆ ಯಾರು ಹೇಳ್ದರು? ಆ ನಮ್ಗೆ ಹೇಳೋರು ಇರಕ್ಕಿಲ್ವಾ? ನಿಮ್ಮ ದೊಡ್ಡತ್ತೆ ಒಸಿ ಕುಣಿತಿದ್ಲ, ನಿನ್ನ ಸೊಸೆ ಸತ್ವಂತೆಯ ಅಂತೇಳ ಇಂತೇಳ ಅಂತ ಜಗಳಕ್ಕೆ ಬಂದಿದ್ಲು. ನಿನ್ಗೆ ಯಾಕೆ ಬೇಕವೆಲ್ಲವೇ? ನಾನು ನನಗೆ ಬೇಡದದ್ದು ನಿನಗೆ ಯಾಕೆ ಅಂತ ನಾನು ಹೇಳ್ತಂತಾನೆ, ನನಗೆ ಬೇಡ. ಅವಳು ನನ್ನ ಮಾತಿಗೆ ದಿಕ್ಕಸ್ಬಿಟ್ಟು ಹೋದ್ಲು. ಅವಳು ಸತ್ರು ನಾವು ತಿರುಗಿ ನೋಡೋದು ಬೇಡ ನಮ್ಮ ಮನೆ ಜನ ಅಂದ್ಬಿಟ್ಟು ನಾನು ಹೇಳ್ದೆ ತಾನೆ. ನನ್ನ ಮಾತಿಗೆ ಬೇರೆ ಇಲ್ವಾ ಹಂಗಾರೆ? ಹಂಗಾರೆ ನೀನು ಎತ್ತಿದ್ದೆ ನಾನು ಎತ್ತಿದ್ದೆ ಅವಳನ್ನ? ಹೇಳಲೆ, ಬಾಯ್ಬಿಟ್ಟು ಮಾತಾಡು. ನಾನು ಓಲಿ ಓಲಿ ಅಂತ ಸುಮ್ಮನಿರತ್ಕ ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತಾ ಇದ್ದೀನಿ ನೀನು? ನಾನೇನು ನನ್ನ ಸೊಸೆ ನಾನು ಹೇಳ್ದ ಕೇಳ್ಕೊಂಡು ಅವಳೆಲ್ಲ ಅಂತ ನಾನು ಖುಷಿ ಪಡ್ತೀನಲ್ಲ ಅಕ್ಕ. ಹಂಗಲ್ಲ ಕಣತೆ, ತಪ್ಪು ತಿಳ್ಕೊಬೇಡಿ ಕಣತೆ. ಪಾಪ ಮುದ್ಲಕ್ಷ್ಮಿ, ನೀವು ಫಸ್ಟ್ ದಿವಸ ಮದುವೆಗೆ ಬಂದ ದಿವಸ ಏನಂದ್ರೆ ಹೇಳಿ, ಅವಳು ಪೆದ್ದಿ ಕಣವ, ಅವಳು ನಿನ್ನ ಮಗಳು ಸಮಾನ, ನೀನು ಚೆನ್ನಾಗಿ ಸಾಕಬೇಕು, ಚೆನ್ನಾಗಿ ನೋಡ್ಕೋಬೇಕು ಅಂತಂದ್ರೆ ತಾನೇ. ಅದು ಹೆಂಗಿರನೇ ಹೇಳಿ. ಪಾಪ ತುಂಬದ ಬಸ್ರಿ ಇಲ್ಲಿ ನಾವು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡಿರೋದು. ಅವಳು ಕಂಡವ್ರು ಅಲ್ತಾವು ಗುಡ್ಲಲ್ಲಿ ವನವಾಸ ಹತ್ಬೇಕು ಅಂದರೆ ಹೆಂಗತೆ ಅದದು. ನೀವು ನೋಡಿದ್ರೆ ಅವಳ ಮನೆ ಕರ್ಕೊಬರಕ್ಕೆ ಒಪ್ಪಕ್ಕಿಲ್ಲ. ಪಾಪ ನನಗೆ ಹೊಟ್ಟೆ ಉರಿತದೆ ಕಣತೆ. ನನ್ನ ಮದ್ಕೆನ ಮದ್ಕೆ ಅನ್ಕೊಂಡು ಅಷ್ಟು ಆಸೆ ಮಾಡ್ತಾಳೆ. ನಾನು ಅವಳು ಹೆಂಗೆ ಬಿಟ್ಟುಟ್ಟಿರನೆ, ಅದಕ್ಕೆ ನಂಗೆ ನೋಡಕ್ಕೆ ನೋಡೋಕ್ಕಾದಾಗ ಹೋಯ್ತಿದ್ದು ನಿಜವೇ, ಅದೇನು ಸುಳ್ಳಲ್ಲ. ನೀವು ಯಾಕಂಗೆ ಅಷ್ಟೊಂದು ಮನ್ಸಿಗೆ ಅಷ್ಟೊಂದು ತೋರಿಸ್ಕೊಬಿಟ್ಟಿದ್ದೀರಿ ಅವಳನ್ನ? ಎಷ್ಟೇ ಆದ್ರೂ ಅವಳು ನಿಮ್ಮ ಮಗಳು ತಾನೇ. ಬೇಡ ನನಗೆ, ನನಗೆ ಸರಿಯಾಗಿದ್ರೆ ಸರಿ ಅಷ್ಟೇ. ಸರಿ ಕೆಟ್ಟರೆ ನಾನು ಯಾರನ್ನೂ ಮಗಳೇ ಆಗ್ಬೋದು, ಮಗನೇ ಆಗ್ಬೋದು, ಸೊಸೆನೇ ಆಗ್ಬೋದು, ಇನ್ನೊಬ್ಬರೇ ಆಗ್ಬೋದು, ನನ್ನ ಹತ್ರಕ್ಕೂ ಸೋಗಿಸ್ಕೊಳಕಿಲ್ಲ ನಾನು, ಗೊತ್ತಾ? ಸರಿಯಾಗಿದ್ರೆ ಸರಿ ಅಷ್ಟೇ, ಸರಿ ತಪ್ಪಿದ್ರೆ ಯಾರನ್ನೂ ನಾನು ಸಂಸಕ್ಕಿಲ್ಲ. ಮತ್ತೆ ನೀವು ಅಷ್ಟೊಂದು ಕಠಿಣ ಆಗಬೇಡಿ ಕಣತ್ತೆ. ಪಾಪ ಮುದ್ಲಕ್ಷ್ಮಿ ನೋಡ್ರಿ ನನಗೆ ಹೊಟ್ಟೆ ಉರಿತದೆ. ಅವಳು ಪಾಪ ಅವಳು ಸಂಕಟ ಪಡ್ತಾ ಕುಂತಾಳೆ. ಎಲ್ಲವ ಬಸ್ರಿಲಿ ಎಲ್ಲ ಶ್ರೀಮಂತ ಶಾಸ್ತ್ರ ಮಾಡಿಸ್ಕೋಬೇಕು ಹಂಗೆ ಹಂಗೆ ಅಂತ ಆಸೆ ಇರಕ್ಕಿಲ್ವಾ ಹೇಳಿ ನೀವೇ? ಅವ್ರಿಗಾರೆ ಮಾಡೋ ಶಕ್ತಿ ಇಲ್ಲ ಸೋಮಣ್ಣನಿಗೆ, ನಾವಾರೆ ಕರ್ಕೊಬಂದು ಅವಳ ಶ್ರೀಮಂತ ಶಾಸ್ತ್ರ ಮಾಡ್ಬೇಕು ತಾನೆ. ಅವಳಿಗೂ ಆಸೆ ಇರಕ್ಕಿಲ್ವಾ? ಏನೋ ಗೊತ್ತು ಗೊತ್ತಿಲ್ದಂಗೆ ತಪ್ಪು ಮಾಡ್ಬಿಟ್ಟವಳೆ. ನಾವೇ ಶಿಕ್ಷೆ ಕೊಟ್ಟರೆ ಅವಳಿಗೆ ಇನ್ಯಾರಿದಾರತ್ತೆ, ಇನ್ಯಾರಿದ್ದಾರೆ ಹೇಳಿ? ಅಮ್ಮಯ್ಯ ಕಣತೆ, ಅವಳ ಪರಿಸ್ಥಿತಿ ನೋಡೋಕ್ಕಾಯ್ತಾ ಇಲ್ಲ. ಪಾಪ ಮಗಿನಂತ ಮನ್ಸು ಅವಳ್ದು, ಅವಳಿಗೆ ಮೋಸ ಆಗೋದು ಅವಳಿಗೆ ಅನ್ಯಾಯ ಆಗೋದು ನಂಗೆ ನೋಡೋಕ್ಕಾಯ್ಕಿಲ್ಲ. ಅಲ್ಲ ಕಣತೆ, ಪಾಪ ಮದುವೆನಾರು ನ್ಯಾಯವಾಗ್ಲಿಲ್ಲ, ಈಗ ಶ್ರೀಮಂತ ಶಾಸ್ತ್ರನಾರು ಅವಳು ಅಚ್ಚುಕಟ್ಟಾಗಿ ಮಾಡಿಸ್ಕೋಬೇಕಲ್ವಾ? ಅವಳಿಗೂ ಆಸೆ ಇರಕ್ಕಿಲ್ವತ್ತೆ ಪಾಪ. ನಾವು ಕರ್ಕೊಬರೋದ ಕಣತೆ. ಅಲ್ಲಕಲೆ, ಅವಳೊಂದು ಕೇಳ್ತಾಳೆ, ನೀನೊಂದು ಹೇಳ್ತಾ ಇದೆಯಲ್ಲ, ಯಾಕೆ ಮರಿ ಮತ್ತಿದೆಯಾ? ಯಾಕೆ ನೀನು ಹೋಗಿ ಸಾರ್ಥ ಕೊಡಕ್ ಹೋಗಿದೆ? ಅವಳು ನಿಮ್ ದೊಡ್ಡ ಮನೆ ಇರ್ತಿ ಹೊಸಿ ಮಾತಾಡುತ್ಲೆ, ನಿನ್ ಸೊಸೆನ್ ಕರೆಕ್ಟಾಗಿ ಇದ್ದಳ ಮನೇಲಿ ಅಂತ. ಅದೇ ಯಾಕೆ ಬೇಕು ನಿನ್ಗೆ ಕದ್ದು ಕೊಡೋಂಥದ್ದು? ನಮ್ಗಿಲ್ದವ್ ನಿನ್ಗೇನು ಬಾಯಿ ಮುಚ್ಕೊಂಡು ಇರಕಾಯ್ತು ನಿನ್ಗೆ ತಿಂತೀಯಲ್ಲ ಗಾಯ ಗಾಯಕ್ಕೆ ಅದಂಗ ಆಡ್ಸದ. ಸುಮ್ಮನಿರಿ ನೀವು, ನೀವೇನು ಹಿಂಗೆ ನೀವು ಹಿಂಗೆ ಮಾತಾಡೋದು ನೀವು? ಅಲ್ಲ ಕಣತೆ, ನಿಮ್ಗಾರುವೆ ಕನಿಕರಣ ಇಲ್ವಾ? ಎಲ್ಲ ಅತ್ತೆ ಕೋಪ ಮಾಡ್ಕೊಳದೆ, ನೀವಾರೇ ಬುದ್ಧಿ ಹೇಳ್ಬೋತಾನೆ. ಎಲ್ಲಾರು ಬುದ್ಧಿ ಹೇಳ್ಬಿಟ್ಟು ಒಂದ್ ಮಾಡೋದಂತಾನೆ ಬಿಟ್ಟು ದೊಡ್ಡವರಾಗಿ ನೀವೇ ಹೆಂಗ್ ದುಡ್ಕೋದ್ರೆ ಹೆಂಗತೆ, ಹೆಂಗದ ಹೇಳಿ? ಏನು ಮಾಡ್ಬಾರ್ದು ತಪ್ಪು ಮಾಡಿದಲ್ಲ ಪ್ರಪಂಚದ ಮೇಲೆ ಯಾರು ತಪ್ಪು ಮಾಡ್ಬಾರ್ದ? ಪಾಪ ನನಗೆ ನೋಡಿದ್ರೆ ಹೊಟ್ಟೆ ನಿಮ್ಗೆ ಅದು ಹೆಂಗೆ ಮನ್ಸಿದದು ಮನ್ಸಿದದು ಅಂದ್ರೆ ನನ್ನ ತಂಗಿ ಮೋಸ ಮಾಡ್ಟೋದ್ಲಲ್ಲ, ನ್ಯಾಯ ಮಾಡ್ಟೋದ್ಲಲ್ಲ, ಕೋಪ ತಕ್ಕಿಲ್ವ ಮತ್ತೆ? ಆ ತಪ್ಪು ಮಾಡಿಕ್ಲೆ ಎಲ್ಲರೂ ತಪ್ಪು ಮಾಡ್ತಾರೆ ಒಂದಲ್ಲ ಒಂದು ರೀತಿಲಿ, ಅದನ್ನೇ ಸಾಧಿಸ್ಕೊಂಡು ಓದ್ಬೇಡ್ದು. ಮತ್ತೆ ನಿಮ್ದು ಅಮ್ಮ ಯಾಕನತ್ತೆ ಪಾಪ ಮುದ್ಲಕ್ಷ್ಮಿ ಕಷ್ಟ ನೋಡೋಕ್ಕಾಗಿಲ್ಲ. ಅವಳು ಯಾಕತ್ತೆ ನಾವೆಲ್ಲ ಇದ್ದೀವಿ ಒಂಟಿಯಾಗಿರ್ಬೇಕು, ಏನೋ ತಪ್ಪು ಮಾಡ್ಬಾರ್ದಾಗಿತ್ತು ಮಾಡ್ಬಿಟ್ಟಾಳೆ, ಅದನ್ನೇ ನಾವು ಕಟ್ಕೊಂಡು ಕೂತ್ಕೊಂಡ್ರೆ ಸರಿ ಬಂದದ. ಅದೇ ನಿಮ್ದು ಅಮ್ಮ ಯಾಕನತ್ತೆ ಪಾಪ ಅವಳ ಪರಿಸ್ಥಿತಿ ನೋಡ್ರೆ ನನಗೆ ಹೊಟ್ಟೆ ಉರಿತದೆ. ಅದೇ ಕರ್ಕೊ ಬರೋದ ಕನತೆ ಅವಳನ್ನ. ಕರ್ಕೊಬೇಕೆ ತೊಡಗಲಿ ಸಾಯ್ದಿ ಅವಳು, ಅಲ್ಲೇ ಇರ್ಲಿ ಲೋಪರ್ ಮುಡೆ. ಅವಳಿಂದ ಮಾನ ಮರ್ಯಾದೆಲ್ಲ ಹೋಯ್ತು, ಮಾನ ಮರ್ಯಾದೆ ಕಳ್ಕೊಂಡಿತಿಲ್ಲ ನಾನು. ಪೆದ್ಗಣ್ಣನ ಕಟ್ಕೊಂಡ್ರುವೆ ಎಷ್ಟೇ ವನವಾಸ ಹೊತ್ತಿದ್ರು ನಾನು ಯಾವತ್ತುವೆ ನನ್ನ ಮಾನ ಮರ್ಯಾದೆ ಕಳ್ಕೊಂಡಿಲ್ಲ. ಇವಳಿಂದ ನನ್ನ ಮಾನ ಮರ್ಯಾದೆ ಎಲ್ಲ ಹೋಯ್ತು. ಬುಡ್ಡಮ್ಮನ ಮಗಳು ಹಿಂಗೆ ಓಡೋದ್ಲಂತ ಹಿಂಗೆ ಆದ್ಲಂತೆ ಮದುವೆಗಿಂತ ಮುಂಚೆಂದಾಗ ನನಗೆ ಹೆಂಗೆ ಅನ್ಸೋದು? ಅದನ್ನ ಅರ್ಥ ಮಾಡ್ಕೊಂಡಿದ್ಲ. ಆ ಲೋಪ ನನ್ನ ಮಗ ಅವ್ನು ಕರ್ಕೊ ಹೋದ್ ನನ್ನ ಮಗ ಬಂದು ಕೇಳ್ದ, ಒಪ್ಕೋತೀನಿ. ಆಮೇಲಿಂದ ಬಸರಾದ್ಮೇಲೆ ಹೇಳ್ದ ನಾನು ಎಲ್ಲರೂ ಮದುವೆ ಮಾಡ್ಕೊಳ್ದ ಅಂತ ನಾವು ಕೇಳಕ್ಕೆ ಹೋದಾಗ ಮಾಡ್ಕೊಂಡಿದ್ದೆ. ಓಡೋಗ್ಬಿಟ್ಟು ನನ್ನ ಮಾನ ಮರ್ಯಾದೆ ಕಳ್ದನ್ನ ಕರ್ಕೊಂಡು ಹೋಗ್ಬಿಟ್ಟು ಅವನ್ನ ಮನೆ ಒಳಗೆ ಅಳಿಮಯ್ಯ ಅಂತ ಸೇರ್ಸ್ಕೊಳಕ್ಕದ. ಅವಳು ಬರೋದು ಬೇಡ, ಅವನು ಬರೋದು ಬೇಡ, ನನಗೆ ಅವ್ರ ಸಹವಾಸವೇ ಬೇಡ. ನೀನು ಇನ್ನೊಂದು ದಿವಸ ತಗೊಂಡೋಗಿ ಕೊಡಂಗಿಲ್ಲ ನೀನು ಹೇಳ್ಬಿಟ್ಟು ಕೇಳ್ಕೊ. ಅದೇ ಬೇಡ ಕಣತೆ, ಹಿಂಗೆ ಆಟ ಮಾಡಬೇಡಿ ನೀವು. ಪಾಪ ಅವ್ಳ ಪರಿಸ್ಥಿತಿ ನೋಡಿದ್ರೆ ಕೊಳ್ಳು ಬಕ್ಕಳಂಗಾಯ್ತದೆ ಕಣತೆ. ಬೇಡ ಕಣತೆ, ವಾಲ್ತಾವ ಅವಳೆ ಉರುಕ್ತು ದೊಂಕ್ತು ಏನಾರು ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ? ಏನಾರೇ ಅಲ್ಲಿ ನಾನು ತಗೊಂಡು ಮನೆಯೊಳಗೆ ಸೇರ್ಸ್ಕೊಳಕಿಲ್ಲ ನೋಡು. ನೀನು ಅಷ್ಟೇ ನಾದ್ನಿ ಪಾದ್ನಿ ಅನ್ಕೊಂಡು ಆಟ ಆಡ್ಕೊಂಡು ನೀನು ಹೋದ್ರೆ ಮಾತ್ರ ಮುಂದೆ ಅದು ಏನಾಯ್ತದೆ ಅಂತ ನನಗೆ ಗೊತ್ತಿಲ್ಲ ಹೇಳ್ಬಿಟ್ಟಿನಿ. ನೀನು ಯಾಕೆ ಹೋಗ್ಬೇಕು? ನೀನು ಕದ್ ಬಾಕಲ್ ಹೊಸ್ಲು ದಾಟಿ ಹಚ್ಕೋಗಂಗಿಲ್ಲ ನೀನು. ಹನ್ನೆರಡು ಇಪ್ಪತ್ತು ಅದುವಾಗದಲ್ಲ, ಏನು ಕಮ್ಮಿ ಆಗಿದೆ ನಿನಗೆ? ಏನು ಕಮ್ಮಿ ಆಗಿದೆ ಹೇಳು. ನೀನು ಎಲ್ಲೂ ಹೋಗ್ಬೇಡ. ನನಗೆ ಹೇಳ್ದದ್ ಕನಿ ಕಣ, ನಿನ್ಗೆ ಯಾಕೆ ನಿನಗೆ ಕೇಳು. ಮೀನು ಸಾರು ಮಾಡ್ಕೊಂಡು ತಗೊಂಡು ಕೊಟ್ಬಿಟ್ ಬಾ ಅಂತ ಹೇಳಿದ್ರು ನಿನಗೆ. ಹಂಗಾರೆ ನನ್ನ ಮಾತು ಮೇಲೆ ಬೆಲೆ ಇಲ್ಲ ನಿನಗೆ? ನನ್ನ ಮಾತು ಮೇಲೆ ನಂಬಿಕೆ ಇಲ್ಲ, ನನ್ನ ಮಾತು ಮೇಲೆ ಬೆಲೆ ಇಲ್ಲ ನಿನಗೆ ಅಲ್ವಾ? ಅದೇ ನಿಮ್ಮ ಹೇಳ್ದಂಗೆ ಕೇಳ್ದಂಗೆ ಹೋಗಿದ್ದು ತಪ್ಪಾಯ್ತು. ನೀವು ಅದನ್ನೇ ಮನ್ಸಲ್ಲಿ ಇಟ್ಟಿಸ್ಕೋಬೇಡಿ. ಅದೇ ಬನ್ನಿ ಅತ್ತೆ, ಮುದ್ಲಕ್ಷ್ಮಿ ಹೋಗಿ ಕರ್ಕೊ ಬರೋದ ಬನ್ರತೆ. ನಾನಂತೂ ಬರಕಿಲ್ಲ, ಸುಮ್ಮನೆ ನನ್ನ ಹುಚ್ಚಿಸ್ಬೇಡ ನೀನು. ಇನ್ನೊಂದ್ಸತಿ ನೀನಾದ್ರೂ ಅಷ್ಟೇ, ಯಾವುದೇ ಕಾರಣಕ್ಕೂ ಮುದ್ಲಕ್ಷ್ಮಿ ನೋಡಕ್ ಹೋಗಕೂಡ್ದು, ಹೇಳ್ತಾನೆ ಕೇಳ್ಕೊ. ಇಲ್ಲ ಅಂದ್ರೆ ಮಾತ್ರ ಅದ್ರ ಪರಿಣಾಮನೇ ಬೇರೆ ಆಯ್ತದೆ. ನಾನು ಎತ್ತಿರೋ ಮಗಳು ನನಗೆ ಬೇಡ ಅಂತ ಬಿಸಾಕಿದ್ಮೇಲೆ ನಿನಗೇನು ನಿನಗೇನು ಅಂತ ಓ ಅವತಾರ ಆಡ್ತಾಳ ಅವತಾರವ. ಆಯ್ತು ಬಿಡಿ ಅತ್ತೆ, ನೀವೇ ಅರ್ಥ ಮಾಡ್ಕೊಳ್ಳಿಲ್ಲ, ನಾನು ಇನ್ನೇನು ಮಾಡೋಕ್ಕಾಯ್ತದೆ? ನಾನು ಹೇಳೋಷ್ಟು ಹೇಳಿನಿ, ಇದ್ರ ಮೇಲೆ ನಿಮ್ಮ ಇಷ್ಟ. ನನ್ನ ತಂಗೆ ಗೊತ್ತು ಏನು ಮಾಡ್ಬೇಕು ಎಂತ ಮಾಡ್ಬೇಕು ಅಂತ, ನಿನ್ ಕೈಲಿ ಹೇಳ್ಸ್ಕೋಬೇಕಾಗಿಲ್ಲ. ನಿನ್ನ ಬಂಗವ ನೀನು ನೋಡೋದ್ ಕಲಿ ನೀನು, ಸರಿಯಾ? ಬೇರೆ ಉಸಾಬರಿಲ್ಲ ನಿನ್ಗೆ ಯಾಕೆ? ಸರಿ ಬಿಡಿ ಅತ್ತೆ, ಆಯಿತು. ನಿಮ್ಮ ಕ ಮನ್ಸು ಯಾವಾಗ ಕರ್ತದೋ ಆಗಲೇ ಕರ್ಕೊ ಬನ್ನಿ. ನಾನು ಯಾಕೆ ಹೇಳ್ಬಿಟ್ಟು ಇಷ್ಟರಾಗನೆ. ಎಲ್ಲಾನು ಬಂದಿದ್ದ ಪೆಟ್ಕೊಂಡ? ಹ್ಞೂ ಬಂದಿದ್ರು, ಊಟ ಮಾಡ್ಕೊ ಹೋದ್ರು. ಇಕ್ಕ ಬರೋಗ ಊಟವೇ ಹೊಟ್ಟೆ ಸಿಗ್ತದೆ. ಸರಿ ಅತ್ತೆ, ಕೈ ಕಾಲು ತೊಳ್ದಿದ್ದೀರಾ? ಹ್ಞೂ ತೊಳ್ದಿನ ಕಣ, ಹೋಗು ಇಕ್ಕ ಬರೋಗ ಹೋಗಿ. ಹಿಂಗೆ ಹಿಂಗೆ ದಬಾಯಿಸ್ಕೊಂಬರ್ಬೇಕು ನೀನು, ಇಲ್ಲ ಅಂದ್ರೆ ಇವಳು ಬಾಳೆ ಹೆಚ್ಕೊಬಿಡ್ತಾಳೆ. ಹುಷಾರು. ಇವಳಿಗೆ ಯಾಕೆ ಬೇಕಾ ಕಣೆ ಉಸಾಬರಿ ಏನೇ ಏನು ಯಜಮಾನ್ಕೆ ಕೊಟ್ಟಿದ್ದಾರೆ ಇವಳಿಗೆ? ನೀನು ಯಜಮಾನ್ಕೆ ಮಾಡುವಂತ ಯಾಕೆ ತಗೊಂಡು ಕೊಡ್ಬೇಕು? ನಮಗೆ ಬೇಡ ಅಂತ ನಾವೇ ಬಿಟ್ಟಾಕಿದ್ಮೇಲೆ ಇವಳಿಗೇನು ಇವಳಿಗೇನು ಅಂತ ಚೆನ್ನಾಗಿ ಆಡ್ತಾಳೆ. ಹೋಗೋಕತ್ತಗೆ ನಾನು ಹಣೆ ಬರ್ವೆ ಸರಿ ಇಲ್ಲ ಕಣತ್ತಾಗೆ, ಏನಿದೆಲ್ಲ ಹಣೆ ಬರತ್ತಾಗೆ. ಬಿಸಾಕ್ನೆ ಮಗ, ಕೆಲ ತಲೆ ಕೆಡ್ಸ್ಕೊಬೇಡ. ಇವಳು ಇವಳು ಹೊಸಿ ಅದಕ್ಕೆ ಹಾಕು, ಹೊಸಿ ಆಳ್ತು ಕಿರ್ಸ್ಕೊಳ್ಳ. ಅವಳಿಗೆ ಯಾಕೆ ನಮಗೆ ಬೇಡದವ್ರು ಅವಳಿಗೆ ಯಾಕಂತೆ ಅಂತ ಹಣೆ ಬರ. ಇವಳು ಹೇಳಿದ್ರೆ ಕದ್ದು ಹೋಗಲ್ಲ ನೋಡ್ಕೊಬರೋಗಳಿಗೆ ಮೀನು ಸಾರು ಕೊಟ್ಬಿಟ್ಟು ಅಂತ. ಆಹಾ, ಅವಳು ಚೆನ್ನಾಗಿ ನಾಟಕ ತಾಳ್ಕಂಡೆ. ಈಗ ಮಾತಾಡಿದ್ಯಲ್ವಾ, ಸರಿಯಾಗಿ ಹೇಳಿದ್ಯಲ್ವಾ? ಇನ್ನೊಂದ್ಸತಿ ಆ ತಪ್ಪು ಮಾಡ್ದಂಗೆ ಆಯ್ತದೆ. ಸುಮ್ಮನಿರು ನೀನು, ಈಗ ಯತ್ನೆ ಮಾಡಕ್ ಹೋಗ್ಬೇಡ. ನಡಿ, ಇಟ್ಟು ನಡಿ. ಯಾರ್ಯಾರನ್ನ ಎಲ್ಲೆಲ್ಲಿ ಮಾಡ್ಬೇಕು ಅಲ್ಲಲ್ಲಿ ಮಡ್ಗುರು ಎಲ್ಲ ಸರಿ ಆಯ್ತದೆ. ನೀನು ಬುದ್ಧಿ ಇಲ್ಲ, ತಲೆ ಮೇಲೆ ಕತ್ತಿಸ್ಕೊ ಹುಚ್ಚ ಉಸ್ಕೊಳ್ಳೋ ಬುದ್ಧಿ ನಿಂದು ಕತೆ. ಇವಳಿಗೆ ಹೇಳೋರೆ ನಮಗೆ ಬೇಡ ಅಂತ ನಾವೇ ಕೂತಿರ್ಬೇಕಾದ್ರೆ ಇವಳಿಗೆ ಯಾಕೆ ಹುಸ ಬರೀ ಇರೋಳ, ಸುಮ್ಮನೆ ಇರ್ಲೇಳು, ಅವಳು ಚೆನ್ನಾಗಿ ಆಡ್ತಾಳೆ. ಸರಿ ನಡಿ, ಊಟ ಮಾಡೋದ ಹೊಟ್ಟೆ ಸೀತ ಕೂತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.